ನಾವು ಅದೇ ಗಿಫ್ಟ್ ಕೊಟ್ಟಿರೋದು ಗೋಶಾಲೆ ಉದ್ಘಾಟನೆ ಕಾರ್ಯಕ್ರಮ ಇರುತ್ತೆ ಆವತ್ತೇ ಹುಟ್ಟುಹಬ್ಬ ಬಂದಿದೆ ನಮ್ಮ ಶಾಸಕರಿಗೆ ಒಂದು ಗಿಫ್ಟ್ ಅಂದ್ರೆ ಏನಂದ್ರೆ ನಮ್ಮ ಶಾಸಕರು ಯಾವ ತರ ಕೆಲಸ ಮಾಡ್ಬೇಕಂದ್ರೆ ಮಾತ್ರ ಮಾಡ್ಬೋದು ಹಬ್ಬದಕ್ಕೆ ಒಳ್ಳೆ ಗಿಫ್ಟ್ ಕೊಟ್ಟಂಗೆ ಆಯ್ತಿ ಇವಾಗ ನಮ್ಗೆ ಎಲ್ರಿಗೂ ನಮಸ್ಕಾರ ಏನು ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಹುಟ್ಟು ಹಬ್ಬದ ಸುಭಾಷ್ಗಳು ಅದರ ಪ್ರಯುಕ್ತ ಮುಲಬಾಲ್ ತಾಲೂಕಿನ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮತ್ತು ಹೂವಿನ ಅಲಂಕಾರ ಎಲ್ಲ ನಮ್ಮ ನಾಯಕರು ಮುಖಂಡರು ಮತ್ತು ಜೆ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಮತ್ತು ತಾಲೂಕಿನ ಎಲ್ಲ ಜನತೆಯರು ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಶಾಸಕರಾದ ಸಮೃದ್ಧಿ ಅವರು ಒಂಬತ್ತು ಗಂಟೆಗೆ ಆಗಮಿಸಿದ್ದಾರೆ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಆ ದೇವರ ಆಶೀರ್ವಾದ ಪಡ್ಕೊಂಡು ಅದೇ ರೀತಿ ನಮ್ಮ ಶಾಸಕರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರಬೇಕಂತೇಳಿ ಅದೇ ರೀತಿ ನಾಳೆ ಅದು ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆ ಪೂಜೆ ಆದ ನಂತರ ಗೋಶಾಲೆ ಉದ್ಘಾಟನೆ ಕಾರ್ಯಕ್ರಮ ಇರುತ್ತೆ ಅದೇ ರೀತಿ ನಮ್ಮ ಶಾಸಕರು ಪ್ರತಿ ಶನಿವಾರನೂ ಸ್ವಾಮಿ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಿಗೆ ಪ್ರಸಾದ ವಿಯೋಗಿದ್ರು ಅದೇ ವಿಶೇಷ ಅಂದರೆ ಆವತ್ತೇ ಹುಟ್ಟುಹಬ್ಬ ಬಂದಿದೆ ವಿಶೇಷ ಪೂಜೆಯನ್ನು ಇರುತ್ತೆ ಎಲ್ಲ ಒಳ್ಳೇದಾಗಿ ಒಳ್ಳೇದಾಯಿತು ಅದೇ ರೀತಿ ಅದೇ ನಮ್ಮ ಶಾಸಕರ ಮನೆಯಲ್ಲಿ ತೋಟದ ಮನೆಯಲ್ಲಿ ಎಲ್ಲ ನಾಯಕರು ಮುಖಂಡರು ಮತ್ತು ಪಾರ್ಟಿಯ ಜೆ ಡಿ ಎಸ್ ಪಾರ್ಟಿ ಕಾರ್ಯಕರ್ತರು ಮತ್ತು ಮಲ್ಬಾಲ್ ತಾಲೂಕಿನ ಜನತೆ ಮತ್ತು ಡಿಸ್ಟಿಕ್ನ ಎಲ್ಲ ಅಭಿಮಾನಿಗಳು ಎಲ್ಲರೂ ಬಂದು ನಮ್ಮ ಶಾಸಕರಿಗೆ ಹುಟ್ಟಹಬ್ಬದ ಶುಭಾಶಯಗಳನ್ನು ಕೋರ್ಬೇಕಂತೇಳಿ ಎಲ್ಲರೂ ಮನವಿ ಮಾಡ್ತೀನಿ ಅದೇ ರೀತಿ ನಮ್ಮ ಕುಮಾರನ್ ಅವರು ಸಚಿವರ ಕೇಂದ್ರದ ಸಚಿವರಾಗಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಮಲ್ಲೇಶ್ ಬಾಬು ಅವರು ಸಂಸದರಾಗಿದ್ದಾರೆ ನಮ್ಮ ಶಾಸಕರಿಗೆ ಒಂದು ಗಿಫ್ಟ್ ಅಂದ್ರೆ ಏನಂದ್ರೆ ನಮ್ಮ ಕುಮಾರಣ್ಣವರು ಸಚಿವರಾಗಿದ್ದ ಒಂದು ದೊಡ್ಡ ಗಿಫ್ಟ್ ಅವ್ರಿಗೆ ನಾಳೆ ನಾವು ಎಲ್ಲ ತಾಲೂಕಿನ ಎಲ್ಲಾ ನಾಯಕರು ಮುಖಂಡರು ಮತ್ತು ಕಾರ್ಯಕರ್ತರು ಮತ್ತು ಜನತೆ ಎಲ್ಲರೂ ಹೋಗಿ ಅವ್ರಿಗೊಂದು ಶುಭಾಶಯಗಳನ್ನು ಕೋರಿ ನಾವೊಂದು ಗಿಫ್ಟ್ ಕೊಟ್ಟಂಗೆ ಆಯ್ತು ಹೆಂಗಂದ್ರೆ ಕುಮಾರಣ್ಣವರು ಸಚಿವರಾಗಿದ್ದಕ್ಕೆ ನಮ್ಮ ಶಾಸಕರಿಗೆ ಕೈ ಬಲ ಬಂದಾಯ್ತು ಒಳ್ಳೇದಾಯ್ತು ಯಾಕಂದರೆ ಅಲ್ಲಿ ನಮ್ಮ ಸಂಸದರು ಇದ್ದಾರೆ ಇದು ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕುಮಾರನಿದ್ದಾರೆ ಅವಾಗ ಇವಾಗ ನಮ್ಮ ಶಾಸಕರು ಯಾವ ಥರ ಕೆಲಸ ಮಾಡಬೇಕಂದ್ರೂ ಮಾತ್ರ ಮಾಡ್ಬೋದು ಅವ್ರಿಗೆ ಒಳ್ಳೆಯ ಒಂದು ಹುಟ್ಟು ಹಬ್ಬ ಹುಟ್ಟು ಹಬ್ಬದಕ್ಕೆ ಒಳ್ಳೆ ಗಿಫ್ಟ್ ಕೊಟ್ಟಂಗೆ ಆಯ್ತು ಇವಾಗ ನಮಗೆ ಅದು ಆ ಥರ ಇದೆ ಅದಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ಒಳ್ಳೆ ಕೆಲಸಗಳು ಮಾಡ್ತಾರೆ ಒಳ್ಳೆ ಅನುದಾನ ತಂದು ಒಳ್ಳೆ ಕೆಲಸಗಳು ಮಾಡ್ತಾರೆ ಅದಕ್ಕೋಸ್ಕರ ನಾಳೆ ಅವರ ಶಾಸಕರು ಹುಟ್ಟುಹಬ್ಬದ ಸುಭಾಷ್ಗಳನ್ನು ತೋಟದ ಮನೆಯಲ್ಲಿ ಎಲ್ಲರೂ ಬಂದು ಆಚರಣೆ ಆಚರಣೆ ಮಾಡ್ಬೇಕಂತ ಹೇಳಿ ಎಲ್ಲರೂ ನೋಡ್ತೀವಿ ನಾವು ಅದೇ ಗಿಫ್ಟ್ ಕೊಟ್ಟಿರೋದು ನಾವು ಅವರು ಶುಭ ಹಾರಿಸ್ತೀವಿ ಅವರು ಒಳ್ಳೆ ಅತ್ಯುತ್ತಿನ ಇದು ಅದೇ ಪಳ್ಳಿ ಮತ್ತು ಅವ್ರಿಗೆ ಒಳ್ಳೆ ಆಶೀರ್ ಆಯುಸ್ ಐಶ್ವರ್ಯ ಅವ್ರ ಕುಟುಂಬಕ್ಕೆ ಒಳ್ಳೆ ದೇವರ ಆಶೀರ್ವಾದ ಇರಲಿ ಎಲ್ಲರೂ ಆ ಕುಟುಂಬ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ನಾವು ಅದೇ ಒಂದು ಗಿಫ್ಟ್ ಅವ್ರಿಗೆ ಕೊಡೋದು ಅವ್ರಿಗೆ ಗಿಫ್ಟ್ ಕೊಡೋದೇನಿರೋದೇ ನಾವು ಅದು ಒಳ್ಳೆ ಚೆನ್ನಾಗಿ ಅವ್ರ ಆರೋಗ್ಯದಿದ್ದು ಜನರ ಸೇವೆ ಮಾಡಿದ್ರೆ ಸಾಕು ಜನರ ಸೇವೆ ಮಾಡ್ತಾ ಇದ್ರೆ ಅವ್ರ ಅದೇ ಸಾಲು ನಮ್ಗೆ ನಕ್ ಸಾಕು